ನಿಮ್ಮ ಹೊಟ್ಟೆ bloating ಆಗಿರ್ಬೋದು, ಗ್ಯಾಸ್ ಪ್ರಾಬ್ಲಮ್ಗಳಾಗಿರ್ಬೋದು, ಅಥವಾ ಹೊಟ್ಟೆಯಲ್ಲಿ ಏನೋ ಒಂಥರ ಡಿಸ್ಕಂಫರ್ಟ್ ಆಗಿರ್ಬೋದು, ಅಥವಾ ನಿಮ್ಮ ಬೆಲ್ಲಿ ಫ್ಯಾಟ್ ಪ್ರಾಬ್ಲಮ್ಮು, ನಿಮ್ಮ ಸ್ಕಿನ್ ಪ್ರಾಬ್ಲಮ್ಮು, ಎಲ್ಲದಕ್ಕೂ ಮೂಲ ಕಾರಣನೇ ನಿಮ್ಮ ಗಟ್ಟು, ಈ ಕರುಳಿನ ಸಮಸ್ಯೆ. ಇದನ್ನ ನೀವು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಯಾವುದೇ ಪ್ರಾಬ್ಲಮ್ಗಳು ಸಾಲ್ವ್ ಆಗಲ್ಲ. ರಾತ್ರಿ ಊಟ ಮಾಡಿದ್ರೆ ಸರಿಯಾಗಿ ಜೀರ್ಣ ಆಗಲ್ಲ, ಬೆಳಿಗ್ಗೆ ಎಲ್ಲ ಬರೀ ಗಂಟಲ್ಲೇ ಕೂತ್ಕೊಂಡಿರುತ್ತೆ. ಇದಕ್ಕೆಲ್ಲ ಏನ್ ಪ್ರಾಬ್ಲಮ್ಮು? ಮೇಯ್ನು ನಿಮ್ಮ ಗಟ್ ಪ್ರಾಬ್ಲಮ್ ಇಂದಾನೇ ಇವೆಲ್ಲ ಪ್ರಾಬ್ಲಮ್ ಶುರು ಆಗ್ತಿರೋದು. ಇದನ್ನ ಬರೀ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರಿ ಮಾಡ್ಕೋಬೋದಾ? ಆ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರನೇ ಅದು ಕಂಪ್ಲೀಟ್ ರೆಮಿಡಿ ತಂದಿದ್ದೀನಿ. ಬರೀ ಇಪ್ಪತ್ನಾಲ್ಕು ಗಂಟೆಲಿ ಅದನ್ನ ಹೇಗೆ ಸರಿ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಮ ಗ್ಯಾಸ್ ಪ್ರಾಬ್ಲಮ್ ಆಗಿರ್ಬೋದು, ನಿಮ್ಮ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿರ್ಬೋದು, ನಿಮ್ಮ ಗಟ್ಟಲ್ಲಿ ಇರುವಂತಹ ಟಾಕ್ಸಿನ್ಸ್ ಎಲ್ಲ ಆಚೆ ತೆಗೆಯೋದಕ್ಕೆ ನಿಮ್ಗೊಂದು ಒಳ್ಳೆ ರೆಮಿಡಿ ಕೊಡ್ತೀನಿ. ಬರೀ ಒಂದು ದಿವಸದಲ್ಲಿ ಮಾಡುವಂಥದ್ದು ಇದನ್ನ. ದಯವಿಟ್ಟು ವಿಡಿಯೋನ ಸೀರಿಯಸ್ ಆಗಿ ನೋಡಿ. ನಿಮ್ಮ ಬೆಲ್ಲಿ ಫ್ಯಾಟ್ ಕರಗಬೇಕು, ನಿಮ್ಮ weight loss ಕರಗಬೇಕು, ನಿಮ್ಮ ಸ್ಕಿನ್ ರಿಲೇಟೆಡ್ ಆಗಿರ್ಬೋದು, ಎಲ್ಲದಕ್ಕೂ ಮೂಲನೇ ನಿಮ್ಮ ಕರುಳಿನ ಹೆಲ್ತು, ನಿಮ್ಮ ಗಟ್ಟಿನ ಹೆಲ್ತು. ಬನ್ನಿ, ಇಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡಿದ್ರೆ ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಇಲ್ಲಿ ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಗಟ್ಟು ರೀಸೆಟ್ ಮಾಡುವ ವಿಧಾನ. ನಿಮ್ಮ ಗಟ್ಟು ಅಂತ ಹೇಳಿದ್ರೆ ಕರುಳು. ಸುಮಾರು ಜನಕ್ಕೆ ಅರ್ಥ ಆಗಿಲ್ಲ ಅಂದ್ರೆ ಹೇಳ್ತಾ ಇದೀನಿ ಕೇಳಿ. ಇಲ್ಲಿ ಗಟ್ಟು ಅಂತ ಹೇಳಿದ್ರೆ ಕರುಳು. ಇದರಲ್ಲಿ ನೀವು ಏನೇನ್ ತಿಂತಾರೋ ಎಲ್ಲ ಹೋಗಿ ಅಲ್ಲೇ ಸ್ಟೋರ್ ಆಗೋದು. ಅದು ನೆಟ್ಟಿಗೆ ನಾವು ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾವ್ ಏನೇ ಮಾಡಿದ್ರು, ಎಷ್ಟೇ ಎಕ್ಸರ್ಸೈಸ್ ಮಾಡಿದ್ರು, ಏನೇ ಡಯಟ್ ಮಾಡಿದ್ರು ಅದು ವರ್ಕ್ ಆಗಲ್ಲ. ಅದನ್ನ ಹೇಗೆ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು, ಇಷ್ಟೆಲ್ಲ ಪ್ರಾಬ್ಲಮ್ಗಳನ್ನ ಹೇಗೆ ಸಾಲ್ವ್ ಮಾಡಬೇಕು ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇದಕ್ಕೊಂದು ಪ್ರಾಪರ್ ಡಯಟು ಹೇಳ್ತೀನಿ ಇವತ್ತು. ಅದನ್ನ ನೀವು ಸೀರಿಯಸ್ ಆಗಿ ಕೇಳ್ಕೊಂಡು ಕೆಲವ್ರು ಬರ್ಕೊಳ್ಳಿ ಅಥವಾ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ನೋಡಿ ಇಲ್ಲಿ first why gut health matters. ಏಂತಕ್ಕೆ ನಮ್ಮ ಕರುಳಿನ ಹೆಲ್ತ್, ನಮ್ಮ gut health ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, eighty percent immunity in gut. ನಿಮ್ಮ ಏಯ್ಟಿ ಪರ್ಸೆಂಟ್ ನಿಮ್ಮ ಬಾಡಿಲಿ ಏನು ಎನರ್ಜಿ ಇದೆ, ಆ ಇಮ್ಯುನಿಟಿ ಪವರ್ ಅನ್ನೋದು ಏಯ್ಟಿ ಪರ್ಸೆಂಟ್ ನಿಮ್ಮ ಕರುಳಿನಲ್ಲೇ ಇರುತ್ತದೋ. ಆ ಗಟ್ ಹೆಲ್ತಲ್ಲೇ ನಿಮ್ಮ ಏಯ್ಟಿ ಪರ್ಸೆಂಟ್ ಇಮ್ಯುನಿಟಿ ಅಡಗಿರೋದು. ಅದ್ರ ಜೊತೆಗೆ bloating ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಅಥವಾ ಗ್ಯಾಸ್ ಪ್ರಾಬ್ಲಮ್ ಆಗಿರ್ಬೋದು, ಇದೆಲ್ಲದಕ್ಕೂ ಪ್ರಾಬ್ಲಮ್ ನಿಮ್ಮ ಗಟ್ಟಲ್ಲಿ ಇಂಬ್ಯಾಲೆನ್ಸ್ ಆದಾಗ ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತವೆ. ಏನೋ ತಿನ್ಬಾರ್ದು ತಿಂದಿರ್ತೀವಿ, ಅಥವಾ ಏನೋ ಸರಿಯಾಗಿ ಜೀರ್ಣ ಆಗಿರಲ್ಲ, ಅಥವಾ ಸರಿಯಾದ ಟೈಮಿಗೆ ಊಟ ಮಾಡಿರಲ್ಲ. ಇದೆಲ್ಲ ಏನಕ್ಕೆ ಯಾವ್ದಕ್ಕೆ ಇಂಪ್ಯಾಕ್ಟ್ ಬೀಳುತ್ತೆ ಅಂತೇಳಿ ನಿಮ್ಮ ಕರುಳಿಗೆ ಇಂಪ್ಯಾಕ್ಟ್ ಬೀಳುತ್ತೆ. ಆ ಕರುಳಿಗೆ ಇಂಪ್ಯಾಕ್ಟ್ ಬಿದ್ದಾಗ ಈ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಈ ಗ್ಯಾಸ್ ಪ್ರಾಬ್ಲಮ್ಮು ಇವೆಲ್ಲ ಸ್ಟಾರ್ಟ್ ಆಗ್ತವೆ. ಅದ್ರ ಜೊತೆಗೆ even acne, dull skin, weight gain from gut issues, ಇವೆಲ್ಲ ಪ್ರಾಬ್ಲಮ್ಗಳು ಯಾವ್ದ್ರಿಂದ ಸ್ಟಾರ್ಟ್ ಆಗ್ತವೆ ಅಂತ ಹೇಳಿದ್ರೆ ಗಟ್ಟಿಂದಾನೆ. ನೋಡಿ ಇಲ್ಲಿ ಆಕ್ನಿ ಆಗಿರ್ಬೋದು, ಡಲ್ ಸ್ಕಿನ್ ಆಗಿರ್ಬೋದು, ನಿಮ್ಮ ವೆಯ್ಟ್ ಗೇನ್ ಆಗಿರ್ಬೋದು, ಫ್ಯಾಟ್ ಗೇನ್ ಆಗಿರ್ಬೋದು, ಎಲ್ಲಾದ್ರ ಎಲ್ಲಾದ್ರ ಮೂಲನೇ ನಿಮ್ಮ ಗಟ್ಟು. ನಿಮ್ಮ ಕರುಳಲ್ಲಿ ನೀವು ಏನಂತಾರೆ, ಆ ಕರುಳಿನ ಹೆಲ್ತ್ ನೀವು ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಅಂದ್ರೆ, ಆ gut health ನ ಪ್ರಾಪರ್ ಆಗಿ ಮೇಂಟೈನ್ ಮಾಡಿಲ್ಲ ಅಂದ್ರೆ ಈ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗ್ತವೆ. ಸರಿ, ಇವಾಗ ಪ್ರಾಬ್ಲಮ್ ಆಗೋಗಿದೆ, ಇದನ್ನ ಹೇಗೆ ನಾವು ರಿಸಾಲ್ವ್ ಮಾಡೋದು, ಇದಕ್ಕೆಲ್ಲ ಏನ್ ಸೊಲ್ಯೂಷನ್ನು? ನೋಡಿ ಇಲ್ಲಿ ನಿಮ್ಮ gut health ಸರಿ ಇದ್ರೆ ನಿಮ್ಮ ಸ್ಕಿನ್ ಆಗಿರ್ಬೋದು, ನಿಮ್ಮ ಮೂಡ್ ಆಗಿರ್ಬೋದು, ಅಥವಾ ಎನರ್ಜಿ ಆಗಿರ್ಬೋದು, ಇವೆಲ್ಲ ಇಂಪ್ರೂವ್ ಆಗ್ತವೆ. ಎಸ್ಪೆಷಲಿ ನಿಮ್ಮ ಗಟ್ ಹೆಲ್ತ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ.
ನೋಡಿ ಇಲ್ಲಿ five signs of your gut is damage. ನಿಮ್ಮ ಡ ನಿಮ್ಮ ಗಟ್ಟು ಡ್ಯಾಮೇಜ್ ಆಗಿದೆ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ನಿಮ್ಗೆ ಇಲ್ಲಿ ಜಸ್ಟ್ ಒಂದು ಏನಂತಾರೆ ಫೈವ್ ಸೈನ್ಸ್ ಹೇಳ್ತೀನಿ. ನಿಮ್ಗೂ ಆ ಥರ ಇತ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ನಿಮ್ದು ಒಂದು ರೇಂಜಿಗೆ ಡ್ಯಾಮೇಜ್ ಆಗ್ತಿದೆ ಅಂತ ಅರ್ಥ. ನೋಡಿ ಇಲ್ಲಿ ಫಸ್ಟ್ ಬಂದ್ಬಿಟ್ಟು ಬ್ಲೋಟಿಂಗ್ ಆಫ್ಟರ್ ಮೀಲ್ಸ್. ನಿಮ್ಗೆ ಯಾವುದೇ ಊಟ ತಿಂದ್ರು ಬ್ಲೋಟಿಂಗ್ ಆಗೋ ಥರ ಫೀಲ್ ಆಗ್ತಿದೆ. ಏಂತಕ್ಕೆ ಅಂತ ಹೇಳಿದ್ರೆ ನಿಮ್ಮ ಗಟ್ಟಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಆಮೇಲೆ ಎರಡನೇದು ಬಂದ್ಬಿಟ್ಟು ಮಾರ್ನಿಂಗ್ ಕಾನ್ಸ್ಟಿಪೇಷನ್. ಬೆಳಗ್ಗೆ ಎದ್ದಿದ ತಕ್ಷಣ ಸರಿಯಾಗಿ ನಿಮಗೆ, ನಾನು ನಾರ್ಮಲ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಬಾತ್ರೂಮ್ಗೆ ಹೋಗೋದಕ್ಕಾಗಲ್ಲ ಸರಿಯಾಗಿ ನಿಮಗೆ. ಸರಿಯಾಗಿ ನಿಮ್ಮ ಏನಂತಾರೆ ಸ್ಟೂಲ್ಸ್ ಅಂತ ಎಲ್ಲ ಏನಿರುತ್ತೆ, ಪೋ ಅನ್ನೋದು ಏನಿರುತ್ತೆ ಅದು ಯಾವುದು ನಿಮ್ಗೆ ಕರೆಕ್ಟಾಗಿ ಆಚೆ ಬರಲ್ಲ. ನಿಮ್ಗೆ ಏನೋ ಒಂಥರ ಒತ್ತಡ ತರ ಫೀಲ್ ಆಗುತ್ತೆ, ಅದು ಕಾನ್ಸ್ಟಿಪೇಷನ್ ಅಂತೀವಿ. ಕಾನ್ಸ್ಟಿಪೇಷನ್ ಆಗಲ್ಲ ಎಸ್ಪೆಷಲಿ ಬೆಳಿಗ್ಗೆ ನಂತರ ಕಾನ್ಸ್ಟಿಪೇಷನ್ ಆಗಿರುತ್ತಲ್ಲ ಅದು ಬೆಳಗಿನ ಜಾವ ಆಗುತ್ತೆ. ಎಸ್ಪೆಷಲಿ ನಿಮ್ಗೆ ರಾತ್ರಿ ತಿಂದಿದ್ದು ಯಾವ್ದು ಜೀರ್ಣ ಆಗಿದ್ರೆ ಅಲ್ಲೇ ಹೋಗಿ ಶೇಖರಣೆ ಆಗಿ ಕೂತ್ಕೊಬಿಟ್ಟಿರುತ್ತೆ. ಆಮೇಲೆ ಮೂರನೇದು ಬಂದ್ಬಿಟ್ಟು ಬರ್ಪಿಂಗ್ ಆರ್ ಗ್ಯಾಸು. ಸಿಕ್ಕಾಪಟ್ಟೆ ಗ್ಯಾಸ್ ಹೋಗೋದಾಗಿರ್ಬೋದು ಅಥವಾ ಬ್ಲೋಟಿಂಗ್ ಆಗಿರ್ಬೋದು, ಏನೋ ಒಂಥರ ಉಳಿತೇಕ್ ತರ ಫೀಲ್ ಆಗೋದು, ಆಸಿಡಿಟಿ ತರ ಎಲ್ಲ ಫೀಲ್ ಆಗೋದು, ಇದ್ರದ್ದೆಲ್ಲ ಮೂಲ ಕಾರಣನೇ ನಿಮ್ಮ gut health ಅಲ್ಲಿಗೆ ಡ್ಯಾಮೇಜ್ ಆಗಿದೆ ಅಂತ ಅರ್ಥ. ಅದ್ರ ಜೊತೆಗೆ ಎಕ್ಸ್ಟ್ರೀಮ್ ಟಯರ್ಡ್ನೆಸ್, ಯಾವಾಗ್ಲೂ ಸುಸ್ತು ಫೀಲ್ ಆಗೋದು, ಬಾಡಿಲಿ ಎನರ್ಜಿನೇ ಇರಲ್ಲ. ಇದ್ರದ್ದು ಏನ್ ಏನ್ ಅನ್ಕೊಂಡಿದ್ದೀರಾ ಮೂಲ, ಏ ಏನೋ ನಾನು ತಿಂದಿಲ್ವಲ್ಲ ಅದಕ್ಕೆ ಅಂತ ಅನ್ಕೊಂಡಿರ್ತೀರಾ, ಅಥವಾ ಏನೋ ನನ್ ಏನಂತಾರೆ ಫಾಸ್ಟಿಂಗ್ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ ಅಂತ ಅನ್ಕೊಂಡಿರ್ತೀರ. ಅದು ಯಾವುದು ಅಲ್ಲ, ನಿಮ್ಮ ಗಟ್ಟಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಸರಿಯಾದ ಏನಂತ ಸರಿಯಾಗಿ ಅದಕ್ಕೆ ನೀವು ಕೇರ್ ಮಾಡಿರಲ್ಲ, ಸರಿಯಾಗಿ ನೀವು ಅದಕ್ಕೆ ಪ್ರಾಪರ್ ಫುಡ್ ಕೊಟ್ಟಿರಲ್ಲ. ಅದ್ರ ಜೊತೆಗೆ ನೀವು ಆ ಕಾಲದಿಂದನೂ ಜಂಕ್ ಫುಡ್ ಅದು ಇದೆಲ್ಲ ಹಾಕಿ ಅದನ್ನ ಹಾಳು ಮಾಡಿ ಇಟ್ಟಿದ್ದೀರಾ ನಿಮ್ಮ ಗಟ್ ಹೆಲ್ತ್ನ. ಅದ್ರ ಜೊತೆಗೆ ಸ್ಕಿನ್ ಡಲ್ನೆಸ್ ಮತ್ತೆ ಹ್ಯಾಕ್ನಿ. ನೋಡಿ ಇಲ್ಲಿ ನಿಮ್ಮ ಸ್ಕಿನ್ನು ಔಟರ್ ಏನೇ ಇದ್ರೂ ಅದಕ್ಕೆ ಮೂಲ ಬಂದ್ಬಿಟ್ಟೆ ನಿಮ್ಮ ಗಟ್ಟು. ಇದನ್ನ ನೀವು ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವು ಸ್ಕಿನ್ಗೆ ಸಾವಿರ ಕ್ರೀಮ್ ಹಾಕ್ರಿ, ಯಾವುದೂ ಒಂದು ಪರ್ಸೆಂಟ್ ವರ್ಕ್ ಆಗಲ್ಲ. ಫಸ್ಟು ನೀವು ಅದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು. ಸರಿ, ಇವಾಗ ಗಟ್ಟು ಪ್ರಾಬ್ಲಮ್ ಆಗೋಗಿದೆ, ಇವಾಗ ಇದನ್ನ ಹೆಂಗೆ ಸರಿ ಮಾಡೋದು? ಎಸ್ಪೆಷಲಿ ನನ್ನ weight loss fat loss ಕ್ಲೈಂಟ್ಸ್ಗೆ ಫಸ್ಟು ನಾನು ಅವ್ರಿಗೆ gut health ಕ್ಲಿಯರ್ ಆಗೋದಕ್ಕೋಸ್ಕರನೇ ನಾನು ಏನಂತಾರೆ ಸ್ವಲ್ಪ ಡಿಟಾಕ್ಸಿಫೈ ಆಗೋ ರೀತಿನೇ ಅವ್ರಿಗೆ ಫಸ್ಟ್ ವೀಕ್ ಆಗಿರ್ಬೋದು, ಸೆಕೆಂಡ್ ವೀಕ್ ಆಗಿರ್ಬೋದು, ಅಥವಾ ನಾಲ್ಕು ವಾರ ಅವ್ರಿಗೆ ಸ್ವಲ್ಪ ಬಾಡಿ ಡಿಟಾಕ್ಸ್ ಆಗೋ ರೀತಿನೇ, ಫ್ರೆಶ್ ಆಗೋ ರೀತಿನೇ ಡಯಟ್ ಪ್ಲಾನ್ ರೆಡಿ ಮಾಡ್ಕೊಡೋದು. ಅವಾಗಲೇ ಅವ್ರಿಗೂ weight loss ಸ್ಟಾರ್ಟ್ ಆಗೋದು. ಅದೇ ರೀತಿ ನಿಮ್ಗೆ ಇವತ್ತು ಇಲ್ಲಿ ಇದು ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ twenty four hours gut reset. ನಿಮ್ಮ ಗಟ್ನ ಹೇಗೆ ರೀಸೆಟ್ ಮಾಡೋದು, ನಿಮ್ಮ ಕರಳಿನ ಸಮಸ್ಯೆನ ಹೇಗೆ ರೀಸೆಟ್ ಮಾಡೋದು ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೋಡಿ ಇಲ್ಲಿ ಸ್ಟೆಪ್ ಒನ್ ಬಂದ್ಬಿಟ್ಟು ಮಾರ್ನಿಂಗ್ ಬೆಳಿಗ್ಗೆ ಎದ್ದಿದ ತಕ್ಷಣನೇ ವಾರ್ಮ್ ಲೆಮನ್ ವಾಟರು. ಯಾರ್ಯಾರಿಗೆ ಸಿಕ್ಕಾಪಟ್ಟೆ ಗ್ಯಾಸ್ ಪ್ರಾಬ್ಲಮ್ಗಳು ಅದು ಇದು ಇವೆಲ್ಲ ಫೇಸ್ ಮಾಡ್ತಾ ಇರ್ತೀರೋ ದಯವಿಟ್ಟು ಇದನ್ನ ಕರೆಕ್ಟಾಗಿ ಕೇಳಿ. ಇದು ಒಂದ್ ದಿವ್ಸಕ್ಕೆ ಮಾಡಿ ಸಾಕು, ನಿಮ್ಗೆ ಪ್ರತಿ ದಿವಸ ಮಾಡಿ ಅಂತ ಹೇಳ್ತಿಲ್ಲ. ಒಂದು ದಿವಸ ಬೆಳಗ್ಗೆ ಎದ್ದಿದ ತಕ್ಷಣ ವಾರ್ಮ್ ಲೆಮನ್ ವಾಟರು, ಬಿಸಿ ನೀರಿಗೆ ಒಂದ್ ಸ್ಪೂನ್ ಲೆಮನ್, ಬಿಸಿ ನೀರಿಗೆ ಒಂದು ಸ್ಪೂನ್ ಲೆಮನ್ನು. ಅದ್ರ ಜೊತೆಗೆ ನೋಡಿ ಇಲ್ಲಿ ಬ್ಲೋಟಿಂಗು ರೆಡ್ಯೂಸ್ ಆಗುತ್ತೆ. ಇದು ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸ ಮಾಡಿದ್ರೆ ನೀವು ನಿಮ್ಮ ಬ್ಲೋಟಿಂಗ್ ಏನಾಗಿದೆ ಅದು ಒಂದೊಂದು ತಕ್ಕ ಮಟ್ಟಿಗೆ ಅದು ರೆಡ್ಯೂಸ್ ಆಗುತ್ತೆ. ಅದ್ರ ಜೊತೆಗೆ ಟ್ವೆಂಟಿ ಮಿನಿಟ್ಸ್ ವಾಕಿಂಗು.
ಇದು ನೀರು ಕುಡ್ದಿದ ತಕ್ಷಣ ಟಕ್ಕಂತ ಹೋಗಿ ಮಂಚದ ಮೇಲೆ ಮಲ್ಕೊಂಡು ಮತ್ತೆ ಮೊಬೈಲ್ ನೋಡೋದಲ್ಲ, ಎದ್ದಿದ ತಕ್ಷಣನೇ ನೀವು ನೀರು ಕುಡಿದು ಮತ್ತೆ ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಬೇಕು. ಆ ವಾಕಿಂಗ್ ಇಂದ ಗಟ್ ಮೂವ್ಮೆಂಟ್ ಇಂಪ್ರೂವ್ ಆಗುತ್ತೆ, ಕಾನ್ಸ್ಟಿಪೇಷನ್ ರೆಡ್ಯೂಸ್ ಆಗುತ್ತೆ. ಏನದು ಒಳಗಡೆನೆ ಸೇರ್ಕೊಬಿಟ್ಟಿದೆ ಆಯ್ತಾ, ಅದು ರಿಲೀಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಎಸ್ಪೆಷಲಿ ವಾಕಿಂಗು. ಇದ್ರ ಜೊತೆಗೆ ಸ್ಟೆಪ್ ತ್ರೀ ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ ಪ್ಲಸ್ ಹೈ ಫೈಬರು. ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಹೈ ಫೈಬರ್ ಇರಬೇಕು. ನೋಡಿ, ಇದು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಬರೀ ಇದು ಒಂದ್ ದಿವ್ಸಕ್ಕೆ ಮಾಡುವಂಥದ್ದು, ಪ್ರತಿ ದಿವ್ಸದ ಹೇಳ್ತಿಲ್ಲ ನಾನಿಲ್ಲಿ ಆಯ್ತಾ. ಬ್ರೇಕ್ಫಾಸ್ಟ್ ಹೈ ಫೈಬರ್ ಆಗಿರ್ಬೇಕು. ಅದು ಹೈ ಫೈಬರ್ ಅಂದ್ರೆ ಯಾವ ಥರ ಅಂತ ಹೇಳಿದ್ರೆ ಓಟ್ಸು ಪ್ಲಸ್ ಬನಾನಾ ಆಗಿರ್ಬೋದು ಆಯ್ತಾ, ನಿಮ್ಮ ಇದರಲ್ಲಿ ಬ್ರೇಕ್ಫಾಸ್ಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಪಪ್ಪಾಯ ಅಥವಾ ರಾಗಿ ಗಂಜಿ ಇಷ್ಟನ್ನು ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಅವತ್ತು ಒಂದ್ ದಿವ್ಸಕ್ಕೆ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಎಲ್ಲ ಸಮಾನ ಸಮ ಸಮವಾಗಿರ್ಲಿ, ಏನು ಎಲ್ಲ ಇಷ್ಟಿಷ್ಟು ತಗೊಂಡು ತಿನ್ಬಿಡ್ಬೇಡಿ, ಎಲ್ಲ ಸಮವಾಗಿರ್ಲಿ. ಇದನ್ನ ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ, ನಿಮ್ಮ ಗಟ್ಟು ರೀಸೆಟ್ ಆಗೋದಕ್ಕೆ ಶುರು ಆಗುತ್ತೆ. ಅದಾದ್ಮೇಲೆ mid day curd rice or butter milk. ಆಮೇಲೆ ಮಧ್ಯಾಹ್ನದ ಟೈಮಲ್ಲಿ ಕರ್ಡ್ ರೈಸು ಅಥವಾ ಬಟರ್ ಮಿಲ್ಕನ್ನು ತಗೊಳ್ಳಿ. ಅದನ್ನೇನಂದ್ರೆ ನಿಮ್ಮ ಹೊಟ್ಟೆಗೂ ತಂಪು, ನಿಮ್ಮ ಗಟ್ಟು ರೀಸೆಟ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಇಷ್ಟು ಇದಾಯ್ತು ಅಂತ ಹೇಳಿದ್ರೆ, ಏನ ನಿಮ್ಗೆ ಡಯಟ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಸ್ಟೆಪ್ ಫೈವ್ ಬಂದ್ಬಿಟ್ಟು avoid this for twenty four hours. ಆಯ್ತು, ನೀವೇನೇನು ತಗೋಬೇಕು ಅಂತ ಗೊತ್ತಾಯ್ತು. ನಿಮ್ಮ gut health ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಕರುಳಿನ ಸಮಸ್ಯೆ ಏನೇನಿದೆಯೋ ಅದನ್ನೆಲ್ಲ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಇವಾಗ ಡ್ಯಾಮೇಜ್ ಆಗಿರೋದಕ್ಕೆ ಏನೇನು ಮಾಡಬೇಕು, ಅದು ಹೇಗೆ ಸರಿ ಮಾಡಬೇಕು ಇಪ್ಪತ್ನಾಲ್ಕು ಗಂಟೆಲಿ ಅಂತ ತಿಳ್ಕೊಂಡ್ರೆ. ಬಟ್ ಯಾವತ್ತು ಏನೇನೆಲ್ಲ ತಿನ್ನಬಾರ್ದು ನೀವು. ಏನೇನು ತಿನ್ನಬಾರ್ದು ಅಂದರೆ ಮೈದಾ ಮತ್ತು ಫ್ರೈಡ್ ಫುಡ್ಸು, ಕರ್ದಿರೋ ಫುಡ್ಸ್ಗಳು ಚೆನ್ನಾಗಿ ಏನಂದ್ರೆ ಬಜ್ಜಿ ಬೋಂಡ ಮಾಡಿಸ್ಕೊಂಡು ಅಥವಾ ಕಬಾಬ್ಗಳು ಮಾಡಿಸ್ಕೊಂಡು ತಿನ್ನೋದಲ್ಲ ಆಯಿತಾ. ಮೈದಾ ಫುಡ್ ಆಗಿರ್ಬೋದು ಅಥವಾ ಫ್ರೈಡ್ ಫುಡ್ ಆಗಿರ್ಬೋದು, ಮತ್ತು ಶುಗರಿ ಡ್ರಿಂಕ್ಸ್ ಆಯಿತಾ, ಸ್ವೀಟ್ ಡ್ರಿಂಕ್ಸ್ ಏನೇನಿದೆಯೋ, ಸ್ವೀಟ್ ಐಟಮ್ಸ್ಗಳು ಏನಿದೆಯೋ ಅವತ್ತೊಂದು ದಿವಸ ಕಂಪ್ಲೀಟಾಗಿ ಬಿಟ್ಬಿಡ್ಬೇಕು ನೀವು. ಅದಾದಮೇಲೆ ಟೂ ಮಚ್ ಕಾಫಿ, ಅವತ್ತು ಕಾಫಿನೂ ಕುಡಿಬಾರ್ದು ನೀವು. ಈ ಒಂದು ದಿವಸ ಇದನ್ನು ನೀವು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ, ಏನೂ ಆಗಲ್ಲ, ಪ್ರಪಂಚ ಏನು ಪ್ರಳಯ ಆಗ್ಬಿಡಲ್ಲ. ಸುಮಾರು ಜನ ಪಂಡಿತರು ಕಮೆಂಟಲ್ಲಿ ಬಂದ್ಬಿಟ್ಟು ಹೇಳ್ತಾರೆ, ಸರ್ ಇದು ತಿಂದ್ರೆ ಅದಾಗ್ಬಿಡುತ್ತಾ, ಅದು ತಿಂದ್ರೆ ಇದಾಗ್ಬಿಡುತ್ತಾ. ನೀವು ಒಂದೊಂದು ದಿವಸಕ್ಕೆ ಎಷ್ಟೆಷ್ಟೆಲ್ಲ ಎಣ್ಣೆ ಹೊಡೆದಿರ್ತೀರ, ಒಂದೊಂದು ದಿವಸಕ್ಕೆ ತಿನ್ನಬಾರ್ದೆಲ್ಲ ತಿಂದ್ಬಿಟ್ಟಿರ್ತೀರ, ಇದು ಒಂದ್ ದಿವಸ ಇಷ್ಟು ಮಾಡ್ಬಿಟ್ರೆ ಏನಾಗಲ್ಲ ಸರ್ ಆಯ್ತಾ, ಏನಾಗಲ್ಲ ಮೇಡಮ್. ಪಂಡಿತರು ದಯವಿಟ್ಟು ಸ್ವಲ್ಪ ಏನಂತಾರೆ ಸೈಡಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ಕೊಂಡು ಆಮೇಲೆ ಕಮೆಂಟ್ ಹಾಕಿ. ಏಂತಕ್ಕೆ ಅಂತ ಹೇಳಿದ್ರೆ, ಇದು ಒಂದ್ ದಿವಸಕ್ಕೆ ಮಾಡಿ ನೋಡಿ, ನಿಮ್ಮ ಗಟ್ಟಲ್ಲಿ ಇಂಪ್ರೂವ್ ಆಗುತ್ತಲ್ಲ, ಆಗ ನಿಮಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ನಿಮ್ಮ ಏನಂತಾರೆ ಫುಲ್ಲು ಡ್ಯಾಮೇಜ್ ಮಾಡ್ಕೊಬಿಟ್ಟಿದ್ರೆ ಎಷ್ಟೊಂದು ಜನ ಅದು ತಿನ್ಬಾರ್ದೆಲ್ಲ ತಿಂದು ಒಂಥರ bloating ಎಲ್ಲ ಸ್ಟಾರ್ಟ್ ಆಗಿರುತ್ತಲ್ಲ, ಅದು ಇರೋರ್ಗೆ ಮಾತ್ರ ಗೊತ್ತು ಅದ್ರ ಕಷ್ಟ ಏನು ಅಂತ ಆಯ್ತಾ. ಇಲ್ದಿರೋರು ಸುಮ್ಮನೆ ಬೇಕಾಬಿಟ್ಟಿ ಎಲ್ಲ ಮಾತಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೀವು. ಫಸ್ಟ್ ನಿಮ್ಮ ಹೆಲ್ತನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಟೆಪ್ ಸಿಕ್ಸ್ ಬಂದ್ಬಿಟ್ಟು ನೈಟು ಈಸಿ ಡಿನ್ನರು. ಸರ್ ಇದು ಏನಂತಾರೆ ಬ್ರೇಕ್ಫಾಸ್ಟ್ ಆಯಿತು, ಇವಾಗ ಮಿಡ್ ಡೇ ಆಯಿತು, ನೈಟ್ ಏನು ತಿನ್ನಬೇಕು ಅಂತ ಹೇಳಿದ್ರೆ ನೀವು ಸೂಪ್ಸು ಮತ್ತೆ ವೆಜಿಟೇಬಲ್ಸು, ಅದ್ರ ಜೊತೆಗೆ ರೈಸು ಪ್ಲಸ್ ದಾಲ್, ಆಯ್ತಾ? ಈ ಥರದ್ದು ಸುಮ್ಮನೆ ಲೈಟ್ ಡಿನ್ನರ್ ಇರಬೇಕು ಹೊರತು ಹೆವಿ ಡಿನ್ನರ್ಸ್ ಇರಬಾರ್ದು. ಸೂಪು, ವೆಜಿಟೇಬಲ್ಸು, ದಾಲು ಮತ್ತೆ ಅಥವಾ ಏನಂತಾರೆ ಸಿಂಪಲ್ ಆಗಿ ಒಂದು ಸ್ವಲ್ಪ ರೈಸು, ಇಷ್ಟು ಮಾತ್ರ ನೀವು ನಿಮ್ಮ ಡಿನ್ನರಲ್ಲಿ ಅವತ್ತು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇದನ್ನ ನೀವು ಕರೆಕ್ಟಾಗಿ ಟ್ವೆಂಟಿ ಫೋರ್ ಅವರ್ಸ್ ಫಾಲೋ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಗಟ್ಟಲ್ಲಿ ಇರೋದು problem almost seventy to eighty percent clear ಆಗುತ್ತೆ. ನೋಡಿ ಇಲ್ಲಿ ಸೆಕ್ಷನ್ ಫೋರ್, ಇಷ್ಟು ಒಂದು ದಿವಸಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಗಟ್ಟನ್ನ ಇಂಪ್ರೂವ್ ಮಾಡೋದಕ್ಕೆ, ನಿಮ್ಮ ಕರುಳಿನ ಸಮಸ್ಯೆ ಇಂಪ್ರೂವ್ ಮಾಡೋದಕ್ಕೆ ಆಯ್ತು. ಇನ್ನು ಸೆಕ್ಷನ್ ಫೋರ್ ಬಂದ್ಬಿಟ್ಟು ಇನ್ನು ಏಳು ದಿವಸ ಆಯ್ತಾ, ಇದು ಒಂದು ದಿವಸಕ್ಕೆ ಆಯ್ತು. ಇನ್ನು ಏಳು ದಿವಸ ಅದು ಏನ್ ರಿಪೇರ್ ಆಗಿದೆ ಆಯ್ತಾ, ಡ್ಯಾಮೇಜ್ ಆಗಿದೆ, ಅದನ್ನ ರಿಪೇರ್ ಮಾಡೋದು ಹೇಗೆ ಅಂತ ಹೇಳಿದ್ರೆ ನಿಮ್ಮ ಡಯಟ್ ಅಲ್ಲಿ ಏನಂತಾರೆ ಮಾರ್ನಿಂಗ್ ಮೇನ್ ಇವಾಗ ನಾನು ಹೇಳ್ದಂಗೆ ಫೈಬರ್, ಓಟ್ಸು, ಫ್ರೂಟ್ಸು ಇಂಥವನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದ್ ಲೀಟ್ರ್ ವಾಮ್ ವಾಟರ್ ಕುಡೀರಿ ಡೈಲಿ, ಆಯ್ತಾ. ಒಂದ್ ಲೀಟರ್ ವಾಮ್ ವಾಟರ್ ಅಂತ ಕೇಳಿದೆ ಅಂತೇಳಿ ನೀವು ಎಸ್ಪೆಷಲಿ ಊಟ ತಿನ್ನೋ ಟೈಮಲ್ಲಿ ವಾಮ್ ವಾಟರ್ ಕುಡೀರಿ. ಅದಾದ್ಮೇಲೆ ಇಪ್ಪತ್ತು ನಿಮಿಷ ವಾಕ್ ಮಾಡಿ, ಅದ್ರ ಜೊತೆಗೆ ಒಂದ್ ಬೌಲ್ ಕರ್ಡು, ಬಟರ್ ಮಿಲ್ಕು ಹೇಳಿದ್ನಲ್ಲ, ಇದನ್ನೆಲ್ಲ ನೆಕ್ಸ್ಟ್ ಏಳು ದಿವಸಕ್ಕೆ ಇನ್ಕ್ಲೂಡ್ ಮಾಡ್ಕೊಳ್ಳಿ, ನಿಮ್ಮ gut health ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಶುಗರ್ನ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡಿ. ಶುಗರ್ ದಯವಿಟ್ಟು ತಗೋಬೇಡಿ, ಅದ್ರ ಇಂಪ್ಯಾಕ್ಟ್ ಇವಾಗ ಗೊತ್ತಾಗಲ್ಲ, ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ, ಆಯ್ತಾ. ಹೀಟ್ ಸ್ಲೋಲಿ. ಎಷ್ಟೊಂದು ಜನ ಏನಂತ ರಾಕ್ಷಸ ತಿನ್ನ ಗಬ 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 ಅಂತ ತಿಂದು ಬಿಸಾಕ್ಬಿಡ್ತೀರ, ಅದು ಅಗ್ಯೋದು ಇಲ್ಲ ನುಂಗೋದು ಇಲ್ಲ, ಆ ಥರ ಮಾಡಿ ಬಿಟ್ಬಿಟ್ಟಿರ್ತೀರ ಅದನ್ನ. ದಯವಿಟ್ಟು ನಿಮ್ಮ ಊಟ ಒಂದು ಹತ್ತು ಹದಿನೈದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಹಗ್ದು ಜಗದು ತಿನ್ನಿ ಅದನ್ನ. ನಿಮ್ಮ ಗಟ್ಟಿಗೆ ತುಂಬಾನೇ ಇಂಪಾರ್ಟೆಂಟ್ ಅದು, ಇಲ್ಲಾಂದ್ರೆ ನಿಮ್ಮ ಗಟ್ಟು ಹಾಳಾಗುತ್ತೆ. ಇಷ್ಟು ನಿಮ್ಮ ಗಟ್ಟಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಇತ್ತು, ಏನೇನೆಲ್ಲ ಏನಂತಾರೆ ಇದನ್ನ ಸರಿ ಮಾಡ್ಕೋಬೋದು, ಡ್ಯಾಮೇಜ್ ಆದ್ರೆ ಹೇಗೆ ಇದನ್ನ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ನಿಮ್ಗೆ ಕಂಪ್ಲೀಟ್ ಆಗಿ ಕೊಟ್ಟಿದ್ದೀನಿ. ಇದು ಟ್ವೆಂಟಿ ಫೋರ್ ಅವರ್ಸ್ ಫಾಲೋ ಮಾಡಿ, ಡೆಫಿನೆಟ್ ಆಗಿ ವರ್ಕ್ ಆಗುತ್ತೆ. ಎಸ್ಪೆಷಲಿ ಕಾನ್ಸ್ಟಿಪೇಷನ್ನು, ಗ್ಯಾಸ್ ಪ್ರಾಬ್ಲಮ್ಮು, ಹೊಟ್ಟೆ ಬ್ಲೋಟಿಂಗು ಇವೆಲ್ಲ ಕಡಿಮೆ ಆಗ್ತವೆ. ಅದ್ರ ಜೊತೆಗೆ ನಿಮ್ಮ ವೆಯ್ಟ್ ಗೇನ್ ಆಗಿದ್ರೆ, ನಿಮ್ಮ fat loss ಆಗಿದ್ರೆ, ಇದಕ್ಕೆಲ್ಲ ಮೂಲ ಗಟ್ಟಂತ ಗೊತ್ತಾಯ್ತು, ಆಯ್ತಾ. ಇದನ್ನ ಹೇಗೆ ಕರಗಿಸ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಪ್ರಾಪರ್ ಡಯಟು, ಪ್ರಾಪರ್ ಎಕ್ಸಸೈಸನ್ನ ಫಾಲೋ ಮಾಡಬೇಕು. ಅದನ್ನ ಹೇಗೆ ಸರ್ ಫಾಲೋ ಮಾಡೋದು, ಯಾರು ಸರ್ ಹೇಳ್ಕೊಡ್ತಾರೆ ಅಂತ ನಾನು ನಿಮಗೆ ಕರೆಕ್ಟಾಗಿ ಪರ್ಸ್ನಲ್ ಡಯಟ್ ಮಾಡ್ಕೊಡ್ತೀನಿ. ಎಸ್ಪೆಷಲಿ ನೂರಾರು ಜನ ಕ್ಲೈಂಟ್ಸ್ ಇವತ್ತು ತಗೊಂಡು ನನ್ನ ಜೊತೆ ನನ್ನ ಹತ್ರ ರಿಸಲ್ಟ್ಸ್ ತಗೊಂಡಿದ್ದಾರೆ. ಒಬ್ಬೊಬ್ರು ಐದೈದು ಕೆ ಜಿ, ಒಬ್ಬೊಬ್ರು ಎಂಟೆಂಟು ಕೆ ಜಿ, ಕೆಲವರು ಹದಿನಾರು ಕೆ ಜಿ ಈ ರೀತಿ ವೆಯ್ಟ್ ರೆಡ್ಯೂಸ್ ಮಾಡ್ತಾ ಇರೋದು ಜಸ್ಟ್ ಒಂದು ತಿಂಗಳಲ್ಲಿ, ಎಂಟು ವಾರದಲ್ಲೆಲ್ಲ. ನೀವು ಆ ರೀತಿ ಸೀರಿಯಸ್ ಆಗಿ weight loss ಮಾಡಬೇಕು, fat loss ಮಾಡಬೇಕು ಅಂತ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಬ್ಲಿಂಕ್ ಆಗ್ತಿರೋ ನಂಬರ್ಗೆ ನೀವು ಮೆಸೇಜ್ ಮಾಡಿ. ಇದು ಯಾವುದೇ ರೀತಿ ಫ್ರೀ ಅಲ್ಲ, ಇದು ಇದು ಪರ್ಸ್ನಲ್ ಡಯಟ್ ಪ್ಲಾನ್, ಆಯ್ತಾ. ಸೀರಿಯಸ್ ಆಗಿರೋರು ಮಾತ್ರ, ನೀವು ಸೀರಿಯಸ್ ಆಗಿದ್ರೆ ನಾನು ನಿಮಗೆ ಪರ್ಸ್ನಲ್ ಡಯಟ್ನ ರೆಡಿ ಮಾಡ್ಕೊಡ್ತೀನಿ. ಜಾಸ್ತಿ ಯೋಚನೆ ಮಾಡಬೇಡಿ, ಡಿಸಿಷನ್ ತಗೊಂಡು ಆಯ್ತಾ ಆ್ಯಕ್ಷನ್ ತಗೊಳ್ಳಿ, ನೀವು weight loss ಮಾಡ್ಬೋದು. ಇನ್ನೇನು ನ್ಯೂ ಇಯರ್ ಹತ್ರ ಬಂತು, ನಿಮ್ಮ ಬರ್ತಡೇಗಳ ಹತ್ರ ಬಂತು, ನಿಮ್ಮ ಆನಿವರ್ಸರಿಗಳ ಹತ್ರ ಬಂತು, ಯಾರದೇ ಇರ್ಬೋದು, ಆಯ್ತಾ. ಒಂದು ಪರ್ಪಸ್ ಇಟ್ಕೊಂಡು weight loss ಮಾಡೋದಕ್ಕೆ ಶುರು ಮಾಡಿ, ಡೆಫಿನೆಟ್ ಆಗಿ ನಿಮ್ಮದು weight loss ಆಗುತ್ತೆ. ಇದೇ ರೀತಿ ನಿಮಗೆ ರಿಯಾಲಿಟಿ ಹೆಲ್ದಿ ವಿಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನೆಲ್ನ ವಿಸಿಟ್ ಮಾಡ್ತಾ ಇರಿ. Thank you so much.